Hi friends, Masth Kannada ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇದು ಕಾಮಕ್ಕೆ ದಾಸನಾದ ರಾಜನ ಕತೆ. ಒಬ್ಬ ವ್ಯಕ್ತಿಯು ಕಾಮಕ್ಕೆ ದಾಸನಾಗುವುದು ಏಕೆ? ಈ ಕಾಮ ಪ್ರಚೋದಕ ಆಶಯಗಳು ಯುವಕರು ಮತ್ತು ವೃದ್ಧರು ಇಬ್ಬರಲ್ಲೂ ಹೆಚ್ಚುತ್ತಿವೆ. ಒಬ್ಬ ವ್ಯಕ್ತಿಯು ಕಾಮದ ವಾಸನೆಯನ್ನು ತೊಡೆದುಹಾಕುವುದಿಲ್ಲ. ನಿಜವಾದ ಕಾಮದ ವಾಸನೆ ಏನು? ಅದು ಹೇಗೆ ಪ್ರಾರಂಭವಾಗುತ್ತದೆ? ಒಬ್ಬ ವ್ಯಕ್ತಿಯು ತನ್ನ ಮನಸ್ಸಿನಿಂದ ಕಾಮದ ವಾಸನೆಯನ್ನು ಹೇಗೆ ತೆಗೆದುಹಾಕಬಹುದು? ಇದನ್ನು ಒಂದು ಸಣ್ಣ ಕಥೆಯ ಮೂಲಕ ವಿವರಿಸಲು ಪ್ರಯತ್ನಿಸುತ್ತೇನೆ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಹಿಂದೆ ಒಬ್ಬ ರಾಜ ಇದ್ದ. ಆ ರಾಜ ತುಂಬಾ ಒಳ್ಳೆಯವನಾಗಿದ್ದ. ಅವನು ರಾಜ್ಯವನ್ನು ಬಹಳ ಚೆನ್ನಾಗಿ ಆಳಿದನು. ಅವರು ಅನೇಕ ಬಡವರಿಗೆ ದಾನ ಮಾಡಿದರು. ಇಷ್ಟೆಲ್ಲ ಮಾಡಿದ್ದಕ್ಕಾಗಿ ಜನರು ರಾಜನನ್ನು ಶಪಿಸುತ್ತಿದ್ದರು. ರಾಜನು ಎಲ್ಲಾ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದನು. ಆದರೆ ರಾಜನು ಕಾಮಕ್ಕೆ ದಾಸನಾಗಿದ್ದನು. ಅವನು ತನ್ನ ಕಾಮದ ಆಸೆಗಳನ್ನು ಪೂರೈಸಿಕೊಳ್ಳಲು ಬಯಸಿದನು. ಅವನು ಒಂದೇ ಬಾರಿಗೆ ನೂರು ಸುಂದರ ಹುಡುಗಿಯರನ್ನು ಮದುವೆಯಾದನು ಮತ್ತು ಅವರಿಂದ ಮಕ್ಕಳನ್ನು ಪಡೆದನು. ತನ್ನ ಯೌವನದಲ್ಲಿ ಅವನು ಅತಿಯಾದ ಕಾಮದೊಂದಿಗೆ ಅನೇಕ ಲೈಂಗಿಕ ಸುಖಗಳನ್ನು ಅನುಭವಿಸಿದನು. ಅವನು ತನ್ನ ಹೆಚ್ಚಿನ ಸಮಯವನ್ನು ತನ್ನ ಸುಂದರ ಹೆಂಡತಿಯರೊಂದಿಗೆ ಕಳೆದನು. ಕಾಲ ಹೀಗೆ ಕಳೆಯಿತು. ರಾಜನಿಗೆ ವಯಸ್ಸಾಯಿತು. ಆದರೆ ರಾಜನಿಗೆ ಸಾಧ್ಯವಾಗಲಿಲ್ಲ. ಅವನ ಮನಸ್ಸಿನಲ್ಲಿರುವ ಕಾಮದ ಆಸೆಗಳು ಸ್ವಲ್ಪವೂ ಕಡಿಮೆಯಾಗಲಿಲ್ಲ. ಅವನು ತನ್ನ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ ಮತ್ತು ಕಾಮಕ್ಕೆ ಸಂಪೂರ್ಣವಾಗಿ ದಾಸನಾಗಿದ್ದನು. ಒಂದು ದಿನ ರಾಜನು ತನ್ನ ಅರಮನೆಯಲ್ಲಿ ಒಬ್ಬಂಟಿಯಾಗಿ ಕುಳಿತು ಹೇಳಿದನು. ಅವನು ಯೋಚಿಸುತ್ತಿದ್ದ, ನಾನು ಏನು ಮಾಡುತ್ತಿದ್ದೇನೆ? ನನಗೆ ಇಷ್ಟೊಂದು ಕಾಮ ಏಕೆ ಅನಿಸುತ್ತಿದೆ? ನಾನು ಚಿಕ್ಕವನಿದ್ದಾಗ ನನಗೆ ಯಾವುದೇ ಕಾಮ ಇರಲಿಲ್ಲ. ಅದರ ಬಗ್ಗೆ ನನಗೆ ತಿಳಿದಿಲ್ಲ. ನಾನು ವಯಸ್ಸಾದಂತೆ ಕಾಮಕ್ಕೆ ಏಕೆ ದಾಸನಾದೆ? ನಾನು ಈಗ ವಯಸ್ಸಾದರೂ ನನ್ನ ಕಾಮದ ಆಸೆಗಳು ಕಡಿಮೆಯಾಗುವುದಿಲ್ಲ. ನಾನು ಯಾವುದೇ ಕಣದಲ್ಲಿ ಸಾಯುವುದಿಲ್ಲ. ನನಗೆ ನೂರು ಸುಂದರ ರಾಣಿಯರಿದ್ದಾರೆ ಮತ್ತು ಅವರಿಗೆ ನೂರಾರು ಮಕ್ಕಳಿದ್ದಾರೆ. ನಾನು ಈ ಕಾಮದ ವಾಸನೆಯೊಂದಿಗೆ ಸತ್ತರೆ ನನಗೆ ಮೋಕ್ಷ ಸಿಗುವುದಿಲ್ಲ. ನನ್ನ ಆತ್ಮವು ಖಂಡಿತವಾಗಿಯೂ ಮುಕ್ತಿಯನ್ನು ಪಡೆಯುವುದಿಲ್ಲ. ಈ ಆಸೆಯು ನನ್ನ ಆತ್ಮದೊಂದಿಗೆ ನನ್ನೊಂದಿಗೆ ಇರುತ್ತದೆ. ನನ್ನ ಮುಂದಿನ ಜನ್ಮದಲ್ಲಿ ನಾನು ಖಂಡಿತವಾಗಿಯೂ ಅದರ ಫಲಿತಾಂಶಗಳನ್ನು ಅನುಭವಿಸಬೇಕಾಗುತ್ತದೆ. ಅದು ಸಂಭವಿಸಬಾರದು ಅಂದರೆ ಈ ಜನ್ಮದಲ್ಲಿ ನಾನು ನನ್ನ ಮನಸ್ಸಿನಿಂದ ಕಾಮದ ವಾಸನೆಯನ್ನು ತೆಗೆದುಹಾಕಬೇಕು. ನಾನು ಅದರಿಂದ ಮುಕ್ತಿಯನ್ನು ಪಡೆಯಬೇಕು. ನಾನು ಈ ಆಲೋಚನೆಯನ್ನು ನನ್ನ ದೇಹದ ಜೊತೆಗೆ ಇಲ್ಲಿ ಬಿಡಬೇಕು. ಆಗ ಮಾತ್ರ ನನ್ನ ಆತ್ಮವು ಮುಕ್ತಿಯನ್ನು ಪಡೆಯುತ್ತದೆ. ಆದರೆ ಅದು ಹೇಗೆ ಸಾಧ್ಯ? ನಾನು ಕಾಮದ ವಾಸನೆಯಿಂದ ಹೇಗೆ ತಪ್ಪಿಸಿಕೊಳ್ಳಬಹುದು? ಅವನು ಗಂಭೀರವಾಗಿ ಯೋಚಿಸಿದನು. ಮರುದಿನ ಎಲ್ಲರೂ ಎಲ್ಲಾ ವಿದ್ವಾಂಸರು, ಋಷಿಗಳು ಮತ್ತು ಸಂತರನ್ನು ರಾಜಭವನಕ್ಕೆ ಕರೆದರು. ಎಲ್ಲರೂ ಅಲ್ಲಿಗೆ ತಲುಪಿ ರಾಜನು ನಮ್ಮನ್ನು ಏಕೆ ಕರೆದನು ಎಂದು ಕೇಳಿದರು. ಅವರು ಅದರ ಬಗ್ಗೆ ಯೋಚಿಸಿದರು. ನಂತರ ರಾಜನು ಹೇಳಿದನು, ಎಲ್ಲರೂ ಎಚ್ಚರಿಕೆಯಿಂದ ಆಲಿಸಿ. ಇಂದು ಕಾಮದ ಬಗ್ಗೆ ಚರ್ಚೆ ನಡೆಯಲಿದೆ. ದಯವಿಟ್ಟು ಕಾಮದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ನನ್ನನ್ನು ಮೆಚ್ಚಿಸುವವರು ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಉತ್ತರ ನೀಡುವವರು ಮತ್ತು ತಮ್ಮ ಜೀವನದುದ್ದಕ್ಕೂ ನನ್ನ ಮುಖ್ಯ ಸಲಹೆಗಾರರಾಗಿ ಇರುತ್ತಾರೆ ಎಂದು ಅವರು ಹೇಳಿದರು. ಎಲ್ಲರೂ ವೇದಗಳು, ಉಪನಿಷತ್ತುಗಳು ಮತ್ತು ಪುರಾಣಗಳನ್ನು ಅಧ್ಯಯನ ಮಾಡುತ್ತಿದ್ದರು. ನಂತರ ಮಹಾರಾಜರು ತಮ್ಮ ಮೊದಲ ಪ್ರಶ್ನೆಯನ್ನು ಈ ರೀತಿ ಕೇಳಿದರು, ಬ್ರಹ್ಮಚರ್ಯ ಎಂದರೇನು ಮತ್ತು ಅದರ ಉದ್ದೇಶವೇನು? ತಕ್ಷಣ ಒಬ್ಬ ವ್ಯಕ್ತಿ ಎದ್ದು ನಿಂತು ಮಹಾರಾಜರಿಗೆ, ತನ್ನ ಇಡೀ ಜೀವನದಲ್ಲಿ ಲೈಂಗಿಕ ಸಂಬಂಧ ಹೊಂದಿರದ ಯಾವುದೇ ವ್ಯಕ್ತಿ ನಿಜವಾದ ಬ್ರಹ್ಮಚಾರಿ ಎಂದು ಹೇಳಿದನು. ತಕ್ಷಣ ಮತ್ತೊಬ್ಬ ವ್ಯಕ್ತಿ ಎದ್ದು ನಿಂತು ಇದನ್ನು ವಿರೋಧಿಸಿದರು. ಒಬ್ಬ ವ್ಯಕ್ತಿಯು ಹಿಂದಿನ ಜನ್ಮದಲ್ಲಿ ಲೈಂಗಿಕ ಸಂಬಂಧ ಹೊಂದಿದ್ದು ವರ್ತಮಾನದಲ್ಲಿ ಅದನ್ನು ಬಿಟ್ಟರೆ ಅವನು ಕೂಡ ಬ್ರಹ್ಮಚಾರಿ ಎಂದು ಮಹಾರಾಜರು ಹೇಳಿದರು. ಒಬ್ಬ ವ್ಯಕ್ತಿಯು ನಿಜವಾಗಿಯೂ ಸುಖಗಳನ್ನು ಅನುಭವಿಸಿ ನಂತರ ತನ್ನ ಜೀವನದುದ್ದಕ್ಕೂ ಅವುಗಳನ್ನು ತ್ಯಾಗ ಮಾಡಿದರೆ ಅವನು ನಿಜವಾದ ಬ್ರಹ್ಮಚಾರಿ ಎಂದು ಮಹಾರಾಜರು ಉತ್ತರಿಸಿದರು. ಆದರೆ ಅವರು ನೀಡಿದ ಉತ್ತರಗಳಿಂದ ಮಹಾರಾಜರು ತೃಪ್ತರಾಗಲಿಲ್ಲ. ವಿದ್ವಾಂಸರು ಇನ್ನೂ ಪರಸ್ಪರ ಚರ್ಚಿಸುತ್ತಿದ್ದರು ಮತ್ತು ಅವರಿಗೆ ಇಷ್ಟವಾದ ಉತ್ತರಗಳನ್ನು ನೀಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಒಬ್ಬ ಯುವ ಸನ್ಯಾಸಿ ಅಲ್ಲಿಗೆ ಬಂದರು. ಅವನ ಜೊತೆ ಇಬ್ಬರು ಸುಂದರ ಹುಡುಗಿಯರು ಇದ್ದರು. ಎಲ್ಲರೂ ಅವನನ್ನು ನೋಡಿ ನಗಲು ಪ್ರಾರಂಭಿಸಿದರು. ಒಬ್ಬ ವ್ಯಕ್ತಿ ಎದ್ದು ನಿಂತು, ಈ ವ್ಯಕ್ತಿ ಸ್ವತಃ ಬ್ರಹ್ಮಚಾರಿ ಎಂದ.
ಅವನು ಕಾಮದ ವಾಸನೆಯಿಂದ ತುಂಬಿದ್ದಾನೆ. ಅವನು ಇತರರಿಂದ ಕಾಮದ ವಾಸನೆಯನ್ನು ಹೇಗೆ ತೆಗೆದುಹಾಕಬಹುದು? ಆಗ ಸನ್ಯಾಸಿ ನಗುತ್ತಾ, ನಾನು ಕಾಮದ ವಾಸನೆಗೆ ವ್ಯಸನಿಯಾಗಿದ್ದೇನೆ ಎಂದು ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದನು. ನಾನು ನಿನಗೆ ಹೇಳಲಿಲ್ಲವೇ? ಆಗ ಆ ವ್ಯಕ್ತಿ, ನಾನು ಕುರುಡನಲ್ಲ. ನೀವು ಇಬ್ಬರೂ ಸುಂದರ ಹುಡುಗಿಯರೊಂದಿಗೆ ಇಲ್ಲಿಗೆ ಬಂದಿದ್ದೀರಿ. ಎಲ್ಲರೂ ಅದನ್ನು ನೋಡಬಹುದು ಎಂದು ಹೇಳಿದನು. ಆಗ ಆ ವ್ಯಕ್ತಿ, ನೋಡಿ, ನೀವು ಹೇಳುತ್ತಿರುವ ಸುಂದರ ಮಹಿಳೆಯರು ಅವರಿಬ್ಬರೂ ನನ್ನ ಸಹೋದರಿಯರು. ನಿಮ್ಮ ಆಲೋಚನೆಯಲ್ಲಿ ಏನೋ ತಪ್ಪಿದೆ. ಮಹಾರಾಜ ಹೇಳಿದರು. ನಿಜವಾದ ಬ್ರಹ್ಮಚಾರಿ ಎಂದರೆ ತನ್ನ ಮನಸ್ಸಿನಿಂದ ಪುರುಷ ಮತ್ತು ಸ್ತ್ರೀಯರ ನಡುವಿನ ವ್ಯತ್ಯಾಸವನ್ನು ತೆಗೆದುಹಾಕುವವನು. ಒಬ್ಬ ವ್ಯಕ್ತಿಯಿಂದ ಕಾಮವು ದೂರವಾದಾಗ ಅವನು ಸಂಪೂರ್ಣ ಬ್ರಹ್ಮಚಾರಿಯಾಗುತ್ತಾನೆ. ಅವನಿಗೆ ಇನ್ನು ಮುಂದೆ ಪುರುಷ ಮತ್ತು ಸ್ತ್ರೀಯರ ನಡುವಿನ ವ್ಯತ್ಯಾಸವಿರುವುದಿಲ್ಲ. ಅಂತಹ ವ್ಯಕ್ತಿಯು ಸುಂದರ ಮಹಿಳೆಯನ್ನು ನೋಡಿದಾಗ ಕಾಮದ ಬಗ್ಗೆ ಯೋಚಿಸುವುದಿಲ್ಲ. ಅಂತಹ ಬ್ರಹ್ಮಚಾರಿ ಎಲ್ಲ ಜೀವಿಗಳ ಆತ್ಮವನ್ನು ಒಂದೇ ಎಂದು ನೋಡುತ್ತಾನೆ. ಮಹಾರಾಜ ಹೇಳಿದರು, ಇಲ್ಲಿನ ವಿದ್ವಾಂಸರು ಮತ್ತು ವಿದ್ವಾಂಸರು ನನ್ನೊಂದಿಗೆ ಬಂದಿರುವ ಈ ಸುಂದರ ಮಹಿಳೆಯರನ್ನು ಮಾತ್ರ ನೋಡಿದ್ದಾರೆ. ಅಂದರೆ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಬ್ರಹ್ಮಚಾರಿಯ ಅರ್ಥ ತಿಳಿದಿಲ್ಲ. ಆ ವ್ಯಕ್ತಿ ಹೇಳಿದ ಮಾತು ಮಹಾರಾಜನಿಗೆ ತುಂಬಾ ಇಷ್ಟವಾಯಿತು. ಆ ವ್ಯಕ್ತಿ ಮಹಾನ್ ವೇದಗಳನ್ನು ಅಧ್ಯಯನ ಮಾಡಿದ ವ್ಯಕ್ತಿಯೂ ಅಲ್ಲ. ಅವನು ತುಂಬಾ ಚಿಕ್ಕ ಯುವಕನಾಗಿದ್ದ. ಅವನಲ್ಲಿ ಏನೋ ಒಂದು ಶಕ್ತಿ ಇತ್ತು. ನಂತರ ಮಹಾರಾಜರು ಎರಡನೇ ಪ್ರಶ್ನೆಯನ್ನು ನೇರವಾಗಿ ಸನ್ಯಾಸಿಗೆ ಕೇಳಿದರು. ಬ್ರಹ್ಮ ಏಕೆ ಬ್ರಹ್ಮಚರ್ಯವನ್ನು ಆಚರಿಸಬೇಕೆಂದು ಮಹಾಪುರುಷ ಕೇಳುತ್ತಾನೆ. ಬ್ರಹ್ಮಚರ್ಯದ ಉಪಯೋಗವೇನು? ಆಗ ಯುವ ಸನ್ಯಾಸಿ, ಮಹಾರಾಜ, ಮರವು ಬಲಶಾಲಿಯೇ ಅಥವಾ ಬೀಜವು ಬಲಶಾಲಿಯೇ ಎಂದು ಕೇಳುತ್ತಾನೆ. ಆಗ ಮಹಾರಾಜನು, ಬೀಜದಿಂದ ಮರ ಹುಟ್ಟುತ್ತದೆ, ಅದಕ್ಕಾಗಿಯೇ ಬೀಜವು ತುಂಬಾ ಬಲಶಾಲಿಯಾಗಿರುತ್ತದೆ ಎಂದು ಉತ್ತರಿಸಿದನು. ಆಗ ಸನ್ಯಾಸಿ, ಅದೇ ರೀತಿ ನಮ್ಮ ದೇಹದಲ್ಲಿ ನಮಗೆ ಶಕ್ತಿಯನ್ನು ನೀಡುವ ಕೆಲವು ಬೀಜಗಳಿವೆ.
ಆದರೆ ನಮ್ಮ ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀಡುವ ಬೀಜಗಳನ್ನು ನಾವು ಕಾಮದ ವಾಸನೆಯೊಂದಿಗೆ ವ್ಯರ್ಥ ಮಾಡುತ್ತಿದ್ದೇವೆ. ಅವುಗಳ ನಷ್ಟದಿಂದಾಗಿ ಒಬ್ಬ ವ್ಯಕ್ತಿಯು ಅಸಹಾಯಕ, ಸೋಮಾರಿ ಮತ್ತು ಶಕ್ತಿಹೀನನಾಗುತ್ತಾನೆ. ನಾವು ತಿನ್ನುವ ಆಹಾರವು ನಮಗಾಗಿ ರಕ್ತವನ್ನು ಉತ್ಪಾದಿಸುತ್ತದೆ. ಆ ರಕ್ತದಿಂದ ಮಾಂಸ ಮತ್ತು ಮೂಳೆಗಳು ರೂಪುಗೊಳ್ಳುತ್ತವೆ. ನಮ್ಮ ಮನಸ್ಸಿನಲ್ಲಿ ಕಾಮದ ವಾಸನೆಯೊಂದಿಗೆ ನಮ್ಮ ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀಡುವ ಕಾಮದ ಬೀಜಗಳನ್ನು ನಾವು ವ್ಯರ್ಥ ಮಾಡುತ್ತಿದ್ದೇವೆ. ನಾವು ಅದೇ ಬ್ರಹ್ಮಚರ್ಯವನ್ನು ಅನುಸರಿಸಿದರೆ ನಮಗೆ ದೈಹಿಕ ಮತ್ತು ಮಾನಸಿಕ ಶಕ್ತಿ ಸಿಗುತ್ತದೆ, ಮಹಾರಾಜ ಹೇಳಿದರು. ಪ್ರಾಣಿಗಳಿಗೂ ಕಾಮವಿದೆ, ಆದರೆ ಅವುಗಳನ್ನು ಅವುಗಳ ಸಂತಾನೋತ್ಪತ್ತಿಗೆ ಮಾತ್ರ ಬಳಸಲಾಗುತ್ತದೆ. ಆದರೆ ಮಾನವರು ತಾವು ಪಡೆಯುವ ಕ್ಷಣಿಕ ಆನಂದಕ್ಕಾಗಿ ಕಾಮಕ್ಕೆ ಗುಲಾಮರಾಗುತ್ತಾರೆ. ನಮ್ಮಲ್ಲಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿಯಾಗುವ ಕಾಮದ ಬೀಜಗಳು ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತವೆ ಮತ್ತು ಅನಾರೋಗ್ಯದಿಂದ ನಮ್ಮನ್ನು ರಕ್ಷಿಸುತ್ತವೆ. ಅವರಿಂದಾಗಿ ನಮ್ಮ ಮುಖ ಕಾಂತಿಯುತವಾಗಿ ಕಾಣುತ್ತದೆ ಮತ್ತು ಮಾನವರು ಹರ್ಷಚಿತ್ತದಿಂದ ಇದ್ದಾರೆ. ಆಗ ಮೂರನೆಯ ರಾಜ, ಮಹಾತ್ಮರು, ನೀವು ಹೇಳಿದ್ದು ನಿಜ. ಆ ಕಾಮದ ವಾಸನೆಯನ್ನು ನಾವು ಹೇಗೆ ತೊಡೆದು ಹಾಕಬಹುದು ಎಂದು ಪ್ರಶ್ನೆ ಕೇಳುತ್ತಿದ್ದಾರೆ. ಆಗ ಆ ವ್ಯಕ್ತಿ ಹೇಳುತ್ತಾನೆ, ಮಹಾರಾಜ, ನಮ್ಮಲ್ಲಿ ಕಾಮದ ವಾಸನೆ ಇರುವುದು ತಪ್ಪಲ್ಲ, ಅದು ಎಲ್ಲರಲ್ಲೂ ಇರುತ್ತದೆ. ಒಬ್ಬ ವ್ಯಕ್ತಿಯು ಅದನ್ನು ಸ್ವತಃ ಮಾಡಬಹುದು. ಒಬ್ಬ ವ್ಯಕ್ತಿಯು ತನ್ನ ಇಚ್ಛೆಯ ಹೆಂಡತಿಯೊಂದಿಗೆ ಮಾತ್ರ ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಬೇಕು ಮತ್ತು ಅದು ಕೂಡ ಸೀಮಿತ ಅವಧಿಗೆ ಮಾತ್ರ. ಏಕೆಂದರೆ ಸಂತಾನೋತ್ಪತ್ತಿ ಬೇರೆ ಯಾವುದಕ್ಕಿಂತ ಹೆಚ್ಚು ಮುಖ್ಯವಾಗಿದೆ. ಆದರೆ ಈ ಇಂದ್ರಿಯ ಸುಖಗಳಿಗೆ ವ್ಯಸನಿಯಾಗುವ ವ್ಯಕ್ತಿಯು ಅನೇಕ ಜನರೊಂದಿಗೆ ಹಲವು ಬಾರಿ ಸಂಭೋಗಿಸಬಹುದು, ಆದರೆ ಅವನ ಕಾಮವು ತೃಪ್ತಿಗೊಳ್ಳುವುದಿಲ್ಲ. ಮಹಾರಾಜ, ನೀವು ನಿಮ್ಮ ಜೀವನದಲ್ಲಿ ನೂರು ಜನರನ್ನು ಮದುವೆಯಾಗಿದ್ದೀರಿ. ಕಾಮದ ಬಯಕೆಯನ್ನು ಒಬ್ಬ ವ್ಯಕ್ತಿಯಿಂದ ಕೂಡ ತೃಪ್ತಿಪಡಿಸಬಹುದು. ಆದರೆ ನಿಮ್ಮಂತಹ ಜನರಿಗೆ ನೀವು ಎಷ್ಟೇ ಜನರೊಂದಿಗೆ ಲೈಂಗಿಕ ಸಂಭೋಗ ಹೊಂದಿದ್ದರೂ ಆ ಆಸೆಗಳು ತೃಪ್ತಿಗೊಳ್ಳುವುದಿಲ್ಲ. ಅವು ಬೆಳೆಯುತ್ತಲೇ ಇರುತ್ತವೆ. ಮಹಾರಾಜ, ಜೀವನದಲ್ಲಿ ಸ್ಪಷ್ಟ ಗುರಿ ಇಲ್ಲದವರು ಭೌತಿಕ ಸುಖಗಳ ಮೇಲೆ ಕೇಂದ್ರೀಕರಿಸುತ್ತಾರೆ. ನಿಮಗೆ ಸ್ಪಷ್ಟ ಗುರಿ ಇದ್ದರೆ ನಿಮ್ಮ ಸಂಪೂರ್ಣ ಗಮನ ಆ ಗುರಿಯ ಮೇಲೆ ಇರುತ್ತದೆ. ಅವರಿಗೆ ಇಂದ್ರಿಯ ಸುಖಗಳಿಗೆ ಸಮಯವಿಲ್ಲ. ಗುರಿ ಇಲ್ಲದ ವ್ಯಕ್ತಿ ಖಂಡಿತವಾಗಿ ವ್ಯಸನಗಳಿಗೆ ದಾಸನಾಗುತ್ತಾನೆ. ಕಾಮದ ಬಯಕೆ ಮೊದಲು ನಮ್ಮ ಆಲೋಚನೆಗಳಿಂದ ಪ್ರಾರಂಭವಾಗುತ್ತದೆ. ಆದ್ದರಿಂದ ನಾವು ನಮ್ಮ ಆಲೋಚನೆಗಳನ್ನು ಒಳ್ಳೆಯ ವಿಷಯಗಳ ಮೇಲೆ ಇಟ್ಟುಕೊಂಡರೆ ಇಂದ್ರಿಯ ಸುಖಗಳಿಗೆ ಸಂಬಂಧಿಸಿದ ಆಲೋಚನೆಗಳು ಉದ್ಭವಿಸುವುದಿಲ್ಲ. ಮಹಾರಾಜ, ನಾನು ನಿಮಗೆ ಒಂದು ಕತೆ ಹೇಳುತ್ತೇನೆ, ಗಮನವಿಟ್ಟು ಆಲಿಸಿ. ಇಬ್ಬರು ಸನ್ಯಾಸಿಗಳು ಒಂದು ಹಳ್ಳಿಯಲ್ಲಿ ದಾನ ಸ್ವೀಕರಿಸಿ ತಮ್ಮ ಆಶ್ರಮಕ್ಕೆ ಹಿಂದಿರುಗುತ್ತಿದ್ದರು. ದಾರಿಯಲ್ಲಿ ಒಂದು ನದಿ ಇತ್ತು. ಆಶ್ರಮವನ್ನು ತಲುಪಲು ಅವರು ಆ ನದಿಯನ್ನು ದಾಟಬೇಕಾಗಿತ್ತು. ಅದೇ ಸಮಯದಲ್ಲಿ ಒಬ್ಬ ಮಹಿಳೆ ನದಿಯ ದಡದಲ್ಲಿ ಕುಳಿತಿದ್ದಳು. ಅವಳು ಸನ್ಯಾಸಿಗಳನ್ನು ತನ್ನ ಬಳಿಗೆ ಕರೆದು, ನೋಡಿ, ನಾನು ಈ ನದಿಯನ್ನು ದಾಟಬೇಕು, ದಯವಿಟ್ಟು ನನ್ನನ್ನು ದಾಟಿಸಿ ಎಂದಳು. ಆಗ ಒಬ್ಬ ಸನ್ಯಾಸಿ ತನ್ನೊಳಗೆ ಯೋಚಿಸಿದನು, ನಾನು ಬ್ರಹ್ಮಚಾರಿ ಸನ್ಯಾಸಿ, ನಾನು ಈ ಮಹಿಳೆಯನ್ನು ಹೇಗೆ ಮುಟ್ಟಲಿ? ಮತ್ತು ಅವನು ಪಕ್ಕಕ್ಕೆ ಹೋದನು. ಮತ್ತೊಬ್ಬ ಸನ್ಯಾಸಿ ಮುಗುಳ್ನಗುತ್ತಾ ಅವಳನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ನಿಧಾನವಾಗಿ ನದಿಯನ್ನ ದಾಟಿದ. ಇನ್ನೊಬ್ಬ ಸನ್ಯಾಸಿಗೆ ಇದು ಇಷ್ಟವಾಗಲಿಲ್ಲ. ದಾರಿಯಲ್ಲಿ ಸನ್ಯಾಸಿ, ನೀನು ತುಂಬಾ ತಪ್ಪು ಮಾಡಿದ್ದೀರಿ. ನೀನು ಅವಳನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗಬಾರದಿತ್ತು. ಅವಳನ್ನು ಮುಟ್ಟಿ ನದಿ ದಾಟುವ ಮೂಲಕ ನೀನು ದೊಡ್ಡ ಪಾಪವನ್ನ ಮಾಡಿದ್ದೀರಿ. ನಾನು ಇದರ ಬಗ್ಗೆ ಗುರುಗಳಿಗೆ ಹೇಳುತ್ತೇನೆ ಎಂದು ಹೇಳಿದನು. ಆಗ ಸನ್ಯಾಸಿ, ನೀವು ಯಾವ ಮಹಿಳೆಯ ಬಗ್ಗೆ ಮಾತನಾಡುತ್ತಿದ್ದೀರಿ? ನಾನು ಅವಳನ್ನು ಅಲ್ಲಿಯೇ ನನ್ನ ಹೆಗಲಿನಿಂದ ಕೆಳಗೆ ಇಳಿಸಿದೆ. ಆದರೆ ನೀವು ಇನ್ನೂ ಅವಳನ್ನು ನಿಮ್ಮ ಹೆಗಲ ಮೇಲೆ ಹೊತ್ತುಕೊಂಡಿದ್ದೀರಿ ಎಂದು ಹೇಳಿದರು. ಇದನ್ನು ಕೇಳಿ ಆ ಸನ್ಯಾಸಿಯ ಮುಖ ಬಿಳಿಚಿಕೊಂಡಿತು. ಅವರು ಮೌನವಾಗಿ ನಡೆದು ತಮ್ಮ ಆಶ್ರಮವನ್ನ ತಲುಪಿದರು. ಕಥೆಯನ್ನು ಮುಗಿಸಿದ ವ್ಯಕ್ತಿ, ಮಹಾರಾಜ, ಆ ಸನ್ಯಾಸಿಯಂತೆ ನಾವು ಕೂಡ ನಮ್ಮ ಮನಸ್ಸಿನಲ್ಲಿ ಅನೇಕ ಅನುಪಯುಕ್ತ ಆಲೋಚನೆಗಳನ್ನು ಹೊಂದಿದ್ದೇವೆ. ಮಹಾರಾಜ, ಕೊಳಕು ಕಾಲುವೆಯು ಶುದ್ಧ ನದಿಯನ್ನು ಸಹ ಹಾಳು ಮಾಡುತ್ತದೆ. ನಿಮ್ಮ ಜೀವನವು ಸಂತೋಷ ಮತ್ತು ಸಂತೋಷದಿಂದ ತುಂಬಿರಲಿ. ಸಂತೋಷವನ್ನು ಸಾಧಿಸಲು ನಾವು ಶುದ್ಧ ಆಲೋಚನೆಗಳನ್ನು ಹೊಂದಿರಬೇಕು. ನಾವು ಅನುಭವಿಸುತ್ತಿರುವ ಈ ಎಲ್ಲ ಆನಂದಗಳ ಬಗ್ಗೆ ನಮ್ಮ ಮನಸ್ಸಿಗೆ ತಿಳಿದಿದೆ. ನಾವು ಈಗ ಅನುಭವಿಸುತ್ತಿರುವ ಈ ಸಂತೋಷವು ಶಾಶ್ವತವಲ್ಲ ಎಂದು ನಮ್ಮ ಮನಸ್ಸು ನಮಗೆ ಹೇಳಬಲ್ಲವಂತಿರಬೇಕು. ನಮ್ಮ ಮನಸ್ಸು ಶಾಶ್ವತ ಸಂತೋಷಕ್ಕಾಗಿ ಇತರ ಕ್ರಿಯೆಗಳನ್ನು ಮಾಡಲು ನಮಗೆ ಹೇಳಬಲ್ಲವಂತಿರಬೇಕು. ನಮ್ಮ ಮನಸ್ಸು ಇದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿ ಇನ್ನು ಮುಂದೆ ಯಾವುದೇ ದುಷ್ಟತನ ಇರುವುದಿಲ್ಲ. ಮಹಾರಾಜರಿಗೆ ಆಲೋಚನೆಗಳಲ್ಲಿ ಆಸಕ್ತಿ ಇಲ್ಲ. ಒಬ್ಬ ವ್ಯಕ್ತಿಯು ಪೂರ್ಣ ಏಕಾಗ್ರತೆಯಿಂದ ಕೆಲಸವನ್ನು ಮಾಡಲು ಸಾಧ್ಯವಾಗದಿದ್ದರೆ ಅವನು ಮಾಡಿದ ಕರ್ಮದ ಪೂರ್ಣ ಫಲವನ್ನು ಅವನು ಪಡೆಯುವುದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಗೆ ದಾನ ಮಾಡುತ್ತಾನೆ. ಈ ದಾನಕ್ಕೆ ಭವಿಷ್ಯದಲ್ಲಿ ತನಗೆ ಪುಣ್ಯ ಸಿಗುತ್ತದೆ ಎಂದು ಆಶಿಸುತ್ತಾನೆ. ದಾನ ಮಾಡುವಾಗ ಅವನ ಮನಸ್ಸು ಅವನಿಗೆ ಸಿಗುವ ಪ್ರಯೋಜನದ ಬಗ್ಗೆ ಯೋಚಿಸುತ್ತದೆ. ಅಂತಹ ದಾನವು ಪರಿಪೂರ್ಣವಲ್ಲ. ಅದೇ ರೀತಿ ಒಬ್ಬ ವ್ಯಕ್ತಿಯು ದೇವರನ್ನು ಧ್ಯಾನಿಸುವಾಗ ಅವನು ತನ್ನ ಮನಸ್ಸನ್ನು ಪೂರ್ಣ ಏಕಾಗ್ರತೆಯಿಂದ ದೇವರ ಮೇಲೆ ಕೇಂದ್ರೀಕರಿಸುವುದಿಲ್ಲ ಮತ್ತು ತನ್ನ ಆಸೆಗಳಿಗಾಗಿ ಮಾತ್ರ ದೇವರನ್ನ ಪ್ರಾರ್ಥಿಸುತ್ತಾನೆ. ಮಹಾರಾಜ, ಇಲ್ಲಿಯವರೆಗೆ ಏನೇ ನಡೆದಿದ್ದರೂ ಅದು ನಡೆದು ಹೋಯಿತು. ಈಗ ನೀವು ಇಂದಿನಿಂದ ಏನು ಮಾಡುತ್ತಿದ್ದೀರಿ ಮತ್ತು ಯಾವ ರೀತಿಯ ಕರ್ಮವನ್ನು ಮಾಡುತ್ತಿದ್ದೀರಿ ಎಂಬುದರ ಕುರಿತು ಯೋಚಿಸಿ. ಒಳ್ಳೆಯ ವಿಷಯಗಳ ಬಗ್ಗೆ ಧ್ಯಾನಿಸಲು ಹೆಚ್ಚು ಸಮಯ ಕಳೆಯಿರಿ. ನಾವು ಕಾಮದ ವಾಸನೆಗಳನ್ನು ಒಮ್ಮೆಲೇ ಸಂಪೂರ್ಣವಾಗಿ ತೆಗೆದುಹಾಕಲು ಸಾಧ್ಯವಿಲ್ಲ. ನಾವು ಅವುಗಳನ್ನು ಕ್ರಮೇಣ ನಮ್ಮ ಮನಸ್ಸಿನಿಂದ ತೆಗೆದುಹಾಕಬೇಕು. ನಿಮ್ಮ ಮನಸ್ಸನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲು ನಾವು ಪ್ರಯತ್ನಿಸಬೇಕು. ಸ್ವಲ್ಪ ಸಮಯದ ನಂತರ ನೀವು ಅಂತಿಮವಾಗಿ ಬಯಸಿದ ಗುರಿಯನ್ನು ತಲುಪುತ್ತೀರಿ. ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋದ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಜೈ ಶ್ರೀ ಕೃಷ್ಣ ಎಂದು ಹೇಳುವ ಒಂದು ಸಣ್ಣ ಕಾಮೆಂಟ್ ಬಿಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.